ಇವತ್ತು ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಆ ಕಮಿಟಿಯ ಮುಂದೆ ಈ ತಪ್ಪಿತಸ್ಥ ಅಧಿಕಾರಿಗಳನ್ನ ಮುಂದೆ ನಿಲ್ಲಿಸಿ ಇವರ ಬಾಯಿ ಬಿಡಿಸಿದ್ರೆ ಸಾಕ್ಷಿ ತಾನಾಗೆ ಹೊರಗಡೆ ಬರುತ್ತ್ರಿ, ಸಾಕ್ಷಿಗಳು ತಾನಾಗೆ ಹೊರಗಡೆ ಬರುತ್ತೆ. ಇದನ್ನ ಹೋರಾಟ ಮಾಡ್ತಿರೋದು ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗೋಕೆ ಸಾಕ್ಷಿ ಕೊಡ್ಲಿಕ್ಕೂ ಬರುತ್ತೆ, ಸಾಕ್ಷಿಗಳು ನಮ್ಮ ಹತ್ರ ಇದಾವೆ, ನಾವು ಸಾಕ್ಷಿನೂ ಕೊಡ್ತೇವೆ. ಆದ್ರೆ ಸಾಕ್ಷಿಗಳನ್ನ ನಾಶ ಮಾಡಿ ಇವರು ಇಡೀ ಪ್ರಕರಣವನ್ನ ಹಾಳ್ಗೆಡುವುದ್ರಲ್ಲ. ಮೊದಲು ಇಲ್ಲಿ ಕೋರ್ಟ್ ಕೊಟ್ಟಿರುವಂತಹ ತೀರ್ಪನ್ನ ಗೌರವಿಸಿ ಕೋರ್ಟಿನ ತೀರ್ಪಿನ ಮೂಲಕ ಅಕ್ವಿಟಲ್ ಕಮಿಟಿ ರಚನೆ ಆಗ್ಬೇಕು. ಈಗೇನು ಯೋಗೇಶ್ ಮೇಲೆ ಏನು ಚಾರ್ಜಸ್ ಇದೆ, ಯೋಗೇಶ್ ಮೇಲೆ ಆರೋಪಗಳಿದಾವೆ, ಆ ಆರೋಪಗಳೆಲ್ಲವೂ ಸಹ ತನಿಖೆ ಆಗ್ಬೇಕು ಅಂತಲ್ವಾ ಹೇಳ್ತಾ ಇರುವಂತದ್ದು.
ಹೇಳಿ ಸರ್.
ಹಾಂ ಸರ್, ಹೊಸ ನ್ಯೂಸ್ ಕೊಡ್ತೇವೆ, ಪ್ರಚಾರ ಮಾಡ್ತೀರಾ ನೀವು?
ಅಲ್ಲಿ ಯಾರು ನಮ್ಮ ರಿಪೋರ್ಟರ್ನ ಕಾಂಟ್ಯಾಕ್ಟ್ ಮಾಡಿ ಸರ್.
ಯಾರು ರಿಪೋರ್ಟ್? ನೀವು ಯಾರು?
ಅದು ನೀವು ತಿಳ್ಕೊಬೇಕಲ್ಲ, ನೀವು ಅಷ್ಟು ಗೊತ್ತಿಲ್ಲದ್ರೆ ಹೇಗೆ ಸರ್?
ಅಲ್ಲ, ತಿಳ್ಕೊಳ್ಬೇಕಂದ್ರೆ ಇದೇ ನಂಬ್ರೆ ಆ್ಯಡ್ ಇರೋದು ನಮ್ಮಲ್ಲಿ, ಅದಕ್ಕೆ ನಾವು ಕಾಲ್ ಮಾಡಿರೋದು. ಹೌದು, ನಾವು ಇದೇ ನಂಬ್ರೆ ಇರೋದು, ಅದಕ್ಕೋಸ್ಕರ ನಾವು ಕಾಲ್ ಮಾಡಿರೋದು.
ಏನು ಸರ್? ಹುಡುಕಿ ಸರ್, ಸಿಗತ್ತಲ್ಲ,
ಯಾರು ರಿಪೋರ್ಟು?
ಹುಡುಕಿ ನೀವು ಸ್ವಲ್ಪ.
ಅಲ್ಲ, ನಾವು ಎಲ್ಲಿಯವರಂತ ನಿಮಗೆ ಹೇಗೆ ಗೊತ್ತು?
ಎಲ್ಲಿಯವರಾದ್ರೂ ಯಾವ ಊರಾದ್ರೂ ಕರ್ನಾಟಕನೇ ಅಲ್ವಾ?
ಮತ್ತೆ ನೀವು soujanyacase ಅಂತ ಇದು ಸಾಲ್ವ್ ಮಾಡ್ತೇವೆ ಅಂತ ಹೇಳಿ ಎಲ್ಲ ಪ್ರಚಾರ ಇದು ಮಾಡಿದ್ರಲ್ಲ ಇದರಲ್ಲಿ ನಿಮ್ಮ ನ್ಯೂಸ್ ಚಾನಲಲ್ಲಿ. ಹ್ಞೂ, ಹೌದಲ್ವಾ?
ಹೌದು.
ಪ್ರಚಾರ ಮಾಡಿಬಿಟ್ಟು ಅದನ್ನು ಏನೆಲ್ಲ ತಿರುವು ಇದು ಮಾಡಿದ್ರಲ್ಲ ಸರ್, ಹೌದು ಸರಿಯಾ ನಿಮಗೆ? ಸರಿ ಅನಿಸ್ತಾ ಅದು ನಿಮಗೆ? ಹೇಳಿ ನೀವು. ನಾವೇನು ನಿಮ್ಮಲ್ಲಿ ಹೆಚ್ಚು ಕಮ್ಮಿ ಮಾತಾಡಲ್ಲ, ನಾವು ಅದನ್ನೇ ಕೇಳ್ತಿರೋದು ಅಷ್ಟೇ.
ನೀವು ಯಾರು ಅಲ್ಲ ಈ
ಒಂದು ಹೆಣ್ಣಿಗೆ ಆಗಿರೋ ಅವಮಾನ, ಒಂದು ಅತ್ಯಾಚಾರ, ಒಂದು ಕೊಲೆ, ಹೌದಲ್ವಾ?
ಇಷ್ಟು ಯಾರಿಗೆ? ಹಾಂ ಹಾಂ
ಹಾಂ, ನೀವು ಅದು ಅದನ್ನು ತಿರುಚಿ ಎಲ್ಲ ಅವರು ಹೇಳಿದಾಗೆ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿದ್ರಲ್ಲ ಸರ್, ಅದು ಸರಿಯಾ ನೀವು?
ಸರ್, ನೀವೊಂದು ಕೆಲಸ ಮಾಡಿ ಸರ್. ಸರ್, ನಿಮ್ಮ ಹೆಸರೇನು ಸರ್?
ಹಾಂ ಹೇಳಿ. ಹಾಂ, ನಂದು ಹೆಸರು ಶರತ್ ಅಂತ.
ಹಾಂ, ನೀವು ಅದನ್ನು ನೋಡಿ ಸರ್, ಅದನ್ನು ಕೋರ್ಟಲ್ಲಿ ಕೊಡಬೇಕು.
ಹ್ಞೂ, ಎಲ್ಲ ತಿಳ್ಕೊಂಡೇ ನಾವು ಮಾತಾಡ್ತಿರೋದು.
ಅಲ್ಲ, ಕೋರ್ಟಲ್ಲಿ ಕೊಡಬೇಕು ಅಂತ.
ಅದೇ ಕೋರ್ಟಲ್ಲಿ ಕೊಡ್ಬೇಕಂದ್ರೆ ನಿಮ್ಮ ನೋಡಿ, ನಾನು ಒಂದು ಮಾತು ಹೇಳಿ ಕೇಳಿ, ನಾನು ನಾವು ಕೋರ್ಟಿಗೆ ಎಲ್ಲ ಕೊಡಲಿಕ್ಕೆ, ಸಬ್ಮಿಟ್ ಎಲ್ಲ ಕೊಡಲಿಕ್ಕೆ ನಮ್ಮ ಮಹೇಶ್ ತಿಮರೋಡಿ ಯಾವಾಗಲಿ ಗಿರೀಶ್ ಮಟ್ಟಣ್ಣವರಾಗಲಿ ರೆಡಿ ಇದ್ದಾರೆ.
ಅಲ್ಲ, ಕೊಡಿ ಕೊಡಿ.
ಅಲ್ಲ, ಕೊಡ್ತೀವಿ ಕೊಡ್ತೀವಿ.
ವ್ಯಕ್ತಿ ಕೇಳ್ತಿರುವುದು ಏನು ಅಂತಂದ್ರೆ, ನೀವು ರಿಪಬ್ಲಿಕ್ ಕನ್ನಡದಲ್ಲಿ ನ್ಯಾಯ ಕೊಡಿಸ್ತೀನಿ ಅಂತ ಮೂರ್ ದಿನ ಮೂರ್ ದಿನ ಎಪಿಸೋಡ್ ಮಾಡಿದ್ರಲ್ಲ, ಒಂದಿನ ಗಿರೀಶ್ ಮಟ್ಟಣ್ಣವ್ರನ್ನ ಕರೆಸಿದ್ರಿ, ಮತ್ತೊಂದ್ಸರಿ ವಸಂತ್ ಗಿಲಿಯಾರ್ ಅವ್ರನ್ನ ಕರೆಸಿದ್ರಿ, ಅದಾತರ ನೀವೇ ಡಿಸೈಡ್ ಮಾಡಿದ್ರಿ. ಈಗ ಹೇಳ್ತಾ ಇದ್ದೀರಲ್ಲ, ಅವ್ರು ಜಯಪ್ರಕಾಶ್ ಶೆಟ್ಟಿ ಹೇಳ್ತಾರಲ್ಲ, ಸುಪ್ರೀಂ ಕೋರ್ಟ್ಗೆ ದಾಖಲೆ ಕೊಡಿ, ಸುಪ್ರೀಂ ಕೋರ್ಟ್ಗೆ ದಾಖಲೆ ಕೊಡಿ ಅಂತ ಹೇಳ್ಬಿಟ್ಟು. ಸುಪ್ರೀಂ ಕೋರ್ಟ್ಗೆ ದಾಖಲೆ ಕೊಡೋದಕ್ಕಿಂತ ಮುಂಚೆ ಜಯಪ್ರಕಾಶ್ ಶೆಟ್ರೆ ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಇಲ್ಲಿ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತೇಳಿ ಎರಡು ಕೋರ್ಟ್ಗಳು ತೀರ್ಪು ಕೊಟ್ಟಿದ್ದಾವೆ. ಎರಡು ಕೋರ್ಟ್ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದ್ದಾರೆ, ಆದೇಶ ಮಾಡಿದ್ದಾರೆ. ಜಯಪ್ರಕಾಶ್ ಶೆಟ್ರೆ ಇದನ್ನ ತಿಳ್ಕೊಳ್ಬೇಕಾಗುತ್ತೆ ನೀವು. ಎರಡು ಕೋರ್ಟ್ಗಳು ಸರ್ಕಾರಕ್ಕೆ ಅಕ್ವಿಟಲ್ ಕಮಿಟಿ ರಚನೆ ಮಾಡೋದಕ್ಕೆ ಆದೇಶ ಕೊಟ್ಟಿದ್ದಾರೆ. ಇವತ್ತಿನವರೆಗೂ ಸರ್ಕಾರ ಅಕ್ವಿಟಲ್ ಕಮಿಟಿ ರಚನೆ ಮಾಡಿಲ್ಲ.
ತಪ್ಪಿತಸ್ಥ ಅಧಿಕಾರಿಗಳು, ಅಧಿಕಾರಿಗಳ ಲೋಪದಿಂದಾಗಿ ಈ ಸ ಈ ಸೌಜನ್ಯಗೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಓಪನ್ ಆಗಿ ಸ ಕೋರ್ಟೆ ಹೇಳಿದೆ ಅಂತಂದಾಗ ಸರ್ಕಾರ ಏನ್ ಮಾಡ್ಬೇಕಾಗಿತ್ತು? ನೀವು ಪತ್ರಕರ್ತರು, ರಿಪಬ್ಲಿಕ್ ಕನ್ನಡದವ್ರು ಏನ್ ಮಾಡ್ಬೇಕಾಗಿತ್ರಿ? ನೀವು ಸರ್ಕಾರಕ್ಕೆ ಕಿವಿ ಹಿಂಡು ಅಂತ ಕೆಲಸ ಮಾಡ್ಬೇಕಾಗಿತ್ತು. ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಹೇಳ್ಬೇಕಾಗಿತ್ತು. ಇದೇ ನಮ್ಮ ಆಗ್ರಹ. ಜಯಪ್ರಕಾಶ್ ಶೆಟ್ರೆ, ಒಬ್ಬ ಪತ್ರಕರ್ತರಾಗಿ, ವಿದ್ಯಾವಂತರಾಗಿ ನೀವು ಯೋಚನೆ ಮಾಡಬೇಕಾಗಿತ್ತು, ಆ ಭಾಗದ ಪತ್ರ ವ್ಯಕ್ತಿಯಾಗಿ. ಇವತ್ತು ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಆ ಕಮಿಟಿಯ ಮುಂದೆ ಈ ತಪ್ಪಿತಸ್ಥ ಅಧಿಕಾರಿಗಳನ್ನ ಮುಂದೆ ನಿಲ್ಲಿಸಿ ಇವರ ಬಾಯಿ ಬಿಡಿಸಿದ್ರೆ ಸಾಕ್ಷಿ ತಾನಾಗೆ ಹೊರಗಡೆ ಬರುತ್ತೆ, ಸಾಕ್ಷಿಗಳು ತಾನಾಗೆ ಹೊರಗಡೆ ಬರುತ್ತೆ. ಇದನ್ನ ಹೋರಾಟ ಮಾಡ್ತಿರೋದು ಸುಪ್ರೀಂ ಕೋರ್ಟ್ ಹೋಗೋದಕ್ಕಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗೋಕೆ ಸಾಕ್ಷಿ ಕೊಡ್ಲಿಕ್ಕೂ ಬರುತ್ತೆ. ಸಾಕ್ಷಿಗಳು ನಮ್ಮ ಹತ್ರ ಇದಾವೆ, ನಾವು ಸಾಕ್ಷಿನೂ ಕೊಡ್ತೇವೆ. ಆದ್ರೆ ಸಾಕ್ಷಿಗಳನ್ನ ನಾಶ ಮಾಡಿ ಇವರು ಇಡೀ ಪ್ರಕರಣವನ್ನ ಹಾಳ್ಗೆಡುವುದ್ರಲ್ಲ. ಮೊದಲು ಇಲ್ಲಿ ಕೋರ್ಟ್ ಕೊಟ್ಟಿರುವಂತಹ ತೀರ್ಪನ್ನ ಗೌರವಿಸಿ ಕೋರ್ಟಿನ ತೀರ್ಪಿನ ಮೂಲಕ ಅಕ್ವಿಟಲ್ ಕಮಿಟಿ ರಚನೆ ಆಗ್ಬೇಕು. ಈಗೇನು ಯೋಗೀಶ್ ಮೇಲೆ ಏನು ಚಾರ್ಜಸ್ ಇದೆ, ಯೋಗೀಶ್ ಮೇಲೆ ಆರೋಪಗಳಿದಾವೆ, ಆ ಆರೋಪಗಳೆಲ್ಲವೂ ಸಹ ತನಿಖೆ ಆಗ್ಬೇಕು ಅಂತಲ್ವಾ ಹೇಳ್ತಾ ಇರುವಂತದ್ದು. ಇಷ್ಟು ಕಾಮನ್ ಸೆನ್ಸ್ ಇಲ್ವಾ ನಿಮಗೆ? ಒಬ್ಬ ವ್ಯಕ್ತಿ ಫೋನ್ ಮಾಡ್ತಾನೆ ಅಂದ ತಕ್ಷಣನೇ ಅವರಿಗೆ ನೀವು ಸುಪ್ರೀಂ ಕೋರ್ಟ್ಗೆ ಹೋಗಿ ಸಾಕ್ಷಿಗಳನ್ನ ಕೊಡಿ ಅಂತ ಹೇಳ್ತೀರಿ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಬೇಕ್ರಿ. ಒಂದು ಜಡ್ಜ್ಮೆಂಟ್ ಕಾಪಿ ಓದಿ, ತೊಂಬತ್ತೈದು ಪುಟಗಳ ಜಡ್ಜ್ಮೆಂಟ್ ಕಾಪಿ ಓದಿದ್ದೀರಾ ನೀವು? ಓದಿಲ್ಲ. ಯಾರನ್ನು ಉಳ್ಸಕ್ ಹೋಗ್ತಾ ಇದ್ದೀರಿ? ಯಾರನ್ನು ಉಳ್ಸೋದಕ್ಕೆ ಹೋಗ್ತಾ ಇದ್ದೀರಿ? ಇಲ್ಲಿ ಈ ದಾಖಲೆಗಳನ್ನ ಕಣ್ಣು ಮುಂದೆ ಇರುವಂಥದ್ದು, ಕೋರ್ಟ್ ಜಡ್ಜ್ಮೆಂಟ್ ಕಣ್ಣು ಮುಂದೆ ಇರುವಂಥದ್ದು ಆ ಜಡ್ಜ್ಮೆಂಟ್ ಕಾಪಿನಲ್ಲಿ ಇಲ್ವಾ? ಬೆಂಗಳೂರು ಹೈಕೋರ್ಟ್ನಲ್ಲಿ ಮೊನ್ನೆ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳ್ಬಿಟ್ಟು ಅಪೀಲ್ ಹೋದಾಗ, ಸಿ ಬಿ I appeal ಹೋದಾಗ ಅಲ್ಲಿ ಇಲ್ವಾ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತಿಲ್ವಾ? ನ್ಯಾಯಾಲಯದಿಂದ ಆರ್ ಟಿ I ಅರ್ಜಿ ಹಾಕಿ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತೇಳಿ ಮಂಗಳೂರಿನ ಏನೋ ಎಸ್ ಪಿಗೆ ಲೆಟರ್ ಕಳಿಸಿರ್ಲಿಲ್ವಾ? ಇವುಗಳ ಬಗ್ಗೆ ಮಾತಾಡೋದೇ ಇಲ್ಲ ನೀವು. ನೀವು ಸೌಜನ್ಯಗೆ ನ್ಯಾಯ ಕೊಡ್ಸೋದಿರ್ಲಿ, ನೀವು ಆ ನ್ಯಾಯದ ಹೋರಾಟ ಮಾಡುವವರ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳದೆ ಅವರ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂತ ಕೆಲಸಕ್ಕೆ ಹೋಗ್ತಾ ಇದ್ದೀರಲ್ಲ. ಇದೇನ ಪತ್ರಿಕೋದ್ಯಮದಲ್ಲಿ ನೀವು ಕಲ್ತಿರುವಂಥದ್ದು? ಇದೇನ ಪತ್ರಿಕೋದ್ಯಮದಲ್ಲಿ ನೀವು ಶಪಥ ಮಾಡಿರುವಂಥದ್ದು? ಒಬ್ಬ ವ್ಯಕ್ತಿ ಫೋನ್ ಮಾಡ್ತಾನೆ ಅಂತಂದ್ರೆ ಅದನ್ನ ವೈರಲ್ ಮಾಡ ಮಾಡುವಂತ ವಿಚಾರಗಳನ್ನ ಆಗುತ್ತೆ. ಇಲ್ಲಿ ನ್ಯಾಯಯುತವಾಗಿ ಏನ್ ಮಾತನಾಡಬೇಕು, ಆ ಹೆಣ್ಣು ಮಗಳಿಗೆ ನಾನು ನ್ಯಾಯ ಕೊಡಿಸ್ಬೇಕು, ಆ ಹೆಣ್ಣು ಮಗಳಿಗೆ ಎಷ್ಟು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ, ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ನಿಜಕ್ಕೂ ಒಬ್ಬ ದಿಟ್ಟ ಪತ್ರಕರ್ತ ಮುಂದೆ ನಿಂತು ಇದನ್ನ ಮಾಡಬೇಕಾಗಿತ್ತು. ನೀವು ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಧಿಕಾರಿಗಳಿಗೆ ತನಿಖೆ ಮಾಡಿ ಅಲ್ಲಿ ಗೊತ್ತಾಗುತ್ತೆ, ಹೊರಗಡೆ ಬರುತ್ತ್ರಿ. ಸುಪ್ರೀಂ ಕೋರ್ಟ್ ಕೊನೆಯ ಅಸ್ತ್ರ, ಸುಪ್ರೀಂ ಕೋರ್ಟ್ ಕೊನೆಯ ಅಸ್ತ್ರ. ಅಲ್ಲಿವರೆಗೂ ಹೋಗ್ತೇವೆ ನಾವು. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂದ್ರೆ ಅಲ್ಲಿವರೆಗೂ ಹೋಗ್ತೀವಿ. ಅಲ್ಲಿಯವರೆಗೂ ಈ ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸ ನೀವುಗಳು ಮಾಡಬೇಕಾಗಿತ್ತು.
ಥ್ರೆಡ್ ಬೇರೆ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಅಂತ ಹೇಳುವಂತ ಅಜಿತ್ ಹನುಮಕ್ಕನವರು ಮೌನಕ್ಕೆ ಜಾರ್ಬಿಟ್ರು. ಕ್ಷಮಿಸು ಸೌಜನ್ಯ, ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದಂತ ರಾಕೇಶ್ ಶೆಟ್ರು ಸ್ಟಾಪ್ ಆಗೋದ್ರು. ದಿಢೀರಂತ ಬಂದು ನಾವು ನ್ಯಾಯನೇ ಕೊಡಿಸ್ತೀವಿ ಅಂತೇಳಿ ಐದೈದು ಜನ ಕುತ್ಕೊಂಡು ಪ್ಯಾನಲ್ ಅಲ್ಲಿ ಕೂಗಾಡ್ತಾ ಅರ್ಚಾಡ್ತಾ ಇರುವಂತಹ ನೀವು ರಿಪಬ್ಲಿಕ್ ಕನ್ನಡದವರು ಮೂರ್ ದಿನಕ್ಕೆ ಸ್ಟಾಪ್ ಆಗೋದ್ರಿ. ಹಾಗಾದ್ರೆ ನ್ಯಾಯ ಕೊಡ್ಸೋರು ಯಾರ್ರಿ? ಹಾಗಾದ್ರೆ ನ್ಯಾಯ ಕೊಡ್ಸೋರು ಯಾರು? ಇಲ್ಲಿ ಬೇಕಾಗಿರುವಂಥದ್ದು ಹೋರಾಟ ಜೊತೆಗೆ ನ್ಯಾಯ ಬೇಕು. ಕಾನೂನು ಅಡಿನಲ್ಲಿ ಏನೇನ್ ಮಾಡಬೇಕು ಎಲ್ಲವನ್ನೂ ಮಾಡ್ತೇವೆ. ಆದರೆ ಈ ರೀತಿಯಾಗಿ ಯಾರೋ ಫೋನ್ ಮಾಡಿದ್ರು ಅವರಿಗೆ ನೀವು ಸುಪ್ರೀಂ ಕೋರ್ಟ್ಗೆ ದಾಖಲೆ ಕೊಡಿ ಅಂತ ಹೇಳುವಂಥದ್ದು ಒಂಥರ ಬಾಲಿಶತನದ ಹೇಳಿಕೆ, ಬಾಲಿಶತನದ ಹೇಳಿಕೆ. ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆಯಲ್ವಾ? ಸರ್ಕಾರ ನಿರ್ಲಕ್ಷ್ಯ ಮಾಡಿದೆಯಲ್ಲ, ಕೋರ್ಟ್ ಆದೇಶವನ್ನು ನಿರ್ಲಕ್ಷ್ಯ ಮಾಡಿದೆಯಲ್ಲ, ಇದ್ರ ಬಗ್ಗೆ ಪ್ರಶ್ನೆ ಮಾಡ್ರಿ, ಎಪಿಸೋಡ್ ಮಾಡ್ರಿ, ಕೇಳ್ರಿ, ಗೃಹ ಸಚಿವರಿಗೆ ಕೇಳ್ರಿ, ಮುಖ್ಯಮಂತ್ರಿಗಳಿಗೆ ಕೇಳ್ರಿ, ಮಂಗಳೂರು ಡಿ ಐ ಜಿ ಕೇಳ್ರಿ, ಎಸ್ ಪಿ ಕೇಳ್ರಿ, ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದೀರಿ ಅಂತ ಕೇಳ್ರಿ. ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಿಮ್ಗೆ ಏನಾದ್ರೂ ಮನಸ್ಸಿನಲ್ಲಿ ಆ ಬದ್ಧತೆ ಇದ್ರೆ ಅದನ್ನ ಕೇಳ್ತಿದ್ರಿ. ಬಿಟ್ಟು ಬಿಟ್ರಿ. ಯಾರನ್ನೋ ಉಳಿಸೋದಕ್ಕೆ, ಯಾರನ್ನೋ ತಮ್ಮನ್ನ ಉಳ್ಸಕ್ಕೆ, ಯಾರೋ ತಮ್ಮನ ಮಕ್ಕಳನ್ನ ಉಳ್ಸಕ್ಕೆ, ತಮ್ಮನ ಸ್ನೇಹಿತರನ್ನ ಉಳ್ಸೋದಕ್ಕೆ ಇಷ್ಟೆಲ್ಲ ಮಾಡ್ಬೇಕಾ? ಇಷ್ಟೆಲ್ಲ ಮಾಡ್ಬೇಕಾ? ಯಾಕ್ರಿ ಇಪ್ಪತ್ಮೂರು ಜನ ಇಪ್ಪತ್ತ್ ಮೂರು ಜನ ಏಳು ದಿನಗಳ ಕಾಲ ಹತ್ತೊಂಬತ್ತು ವರ್ಷದ ಹೆಣ್ಣುಮಗಳನ್ನ ಬಳಸ್ಕೊಳ್ತಾರೆ. ಅದಕ್ಕಿಂತ ಕ್ರೂರವಾಗಿ ನಮ್ಮ ಕರ್ನಾಟಕದಲ್ಲಿ ನಡೆಯುತ್ತೆ ಅಂತಂದಾಗ ಜಯಪ್ರಕಾಶ್ ಶೆಟ್ರಲ್ಲ, ಎಲ್ಲಾ ಪತ್ರಕರ್ತರು ಆತ್ಮವಿಮರ್ಶೆ ಮಾಡ್ಕೊಳ್ಬೇಕಾಗತ್ತೆ. ಈ ಏನು ಕಾಮುಕರಿಗೆ ಏನು ಕಡಿವಾಣ ಹಾಕ್ಬೇಕಾಗಿರುವಂತದ್ದು ಬರೀ ಸರ್ಕಾರ ಅಲ್ರಿ, ಪತ್ರಕರ್ತರ ಕರ್ತವ್ಯನೂ ಇದೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.